ಹೇ ಪಾರ್ಥ, ಎಲ್ಲರೂ ಯಶಸ್ಸಿನ ಹಾದಿಯಲ್ಲಿ ಓಡುತ್ತಿದ್ದಾರೆ. ಈ ಪ್ರಶ್ನೆ ಕೇವಲ ನಿನ್ನದ್ದಲ್ಲ. ಅರ್ಜುನ ಕೂಡ ಇದೇ ಗೊಂದಲದಲ್ಲಿ ಬಿದ್ದಿದ್ದ. ಕುರುಕ್ಷೇತ್ರದಲ್ಲಿ ನಿಂತು ಆತ್ಮವಿಶ್ವಾಸ ಕಳೆದುಕೊಂಡು ನಾನು ಮುಂದೆ ಹೋಗಲು ಶಕ್ತಿಯಿಲ್ಲ, ಏನು ಮಾಡಲಿ ಎಂದು ಕೃಷ್ಣನನ್ನು ಕೇಳಿದ. ಅಲ್ಲಿ ಕೃಷ್ಣನು ಕೊಟ್ಟ ಉತ್ತರವೇ ಭಗವದ್ಗೀತೆ. ಅಲ್ಲಿ ಯಶಸ್ಸಿನ ದೈವಿಕ ನಿಯಮಗಳನ್ನು ಅರ್ಜುನನಿಗೆ ಬೋಧಿಸಿದ. ಆ 7 ದೈವಿಕ ಪಾಠಗಳು ನಿನ್ನ ಜೀವನವನ್ನೇ ಬದಲಾಯಿಸಬಲ್ಲವು. ಪಾಠ 1: ಸ್ಥಿರ ಏಕಾಗ್ರತೆ. ಇಂದಿನ ಜಗತ್ತಿನ ದೊಡ್ಡ ಶತ್ರು ಚಂಚಲ ಮನಸ್ಸು. ಪ್ರತಿದಿನ ಸಾವಿರಾರು ಸೂಚನೆಗಳು, ಆಕರ್ಷಣೆಗಳು, ಮನರಂಜನೆ, ಹೊಸ ಹೊಸ ಅವಕಾಶಗಳು. ಅದೇ ಸಮಯದಲ್ಲಿ ನಾವು ಬಹಳಷ್ಟು ಕಾರ್ಯಗಳನ್ನು ಒಟ್ಟಿಗೆ ಮಾಡಲು ಯತ್ನಿಸುತ್ತೇವೆ. ಇದರ ಪರಿಣಾಮ ಮನಸ್ಸು ಅಶಾಂತವಾಗುತ್ತದೆ, ಗುರಿ ಸ್ಪಷ್ಟವಾಗುವುದಿಲ್ಲ, ಶ್ರಮ ಹರಿದು ಹೋಗುತ್ತದೆ, ಪ್ರಯತ್ನ ಮಾಡಿದರೂ ಫಲ ಸಿಗದಂತೆ ಅನುಭವವಾಗುತ್ತದೆ.
ವ್ಯವಸಾಯಾತ್ಮಿಕಾ ಬುದ್ಧಿಃ ಏಕೇಹ ಕುರು ನಂದನ ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ.
ಅರ್ಥಾತ್, ಓ ಕುರುನಂದನ, ದೃಢ ಸಂಕಲ್ಪ ಹೊಂದಿದವನು ತನ್ನ ಬುದ್ಧಿಯನ್ನು ಒಂದೇ ಗುರಿಯ ಕಡೆಗೆ ಕೇಂದ್ರೀಕರಿಸುತ್ತಾನೆ. ಆದರೆ ದೃಢತೆ ಇಲ್ಲದವನ ಬುದ್ಧಿ ಅನೇಕ ದಿಕ್ಕುಗಳಲ್ಲಿ ಚಂಚಲವಾಗಿ ಹರಿದು ಹೋಗುತ್ತದೆ. ದೃಢ ನಿರ್ಧಾರವಿಲ್ಲದವನ ಮನಸ್ಸು ಒಂದೇ ವಿಷಯದಲ್ಲಿ ನೆಲೆಸದೆ 10 ದಾರಿಗಳಲ್ಲಿ ಚಲಿಸಿ ಗಮ್ಯ ತಲುಪುವುದಿಲ್ಲ. ಪಾರ್ಥ, ಯಶಸ್ಸು ಬಯಸುವವನು ಮೊದಲು ತನ್ನ ಮನಸ್ಸನ್ನು ಒಂದೇ ಗುರಿಯ ಮೇಲೆ ಕೇಂದ್ರೀಕರಿಸಬೇಕು. ಅವನು ತನ್ನ ಶ್ರಮವನ್ನು 10 ಕಡೆ ಹರಿಸಿದರೆ ಫಲ ಸಿಗುವುದಿಲ್ಲ. ಏಕಾಗ್ರತೆಯೇ ಶಕ್ತಿಯ ಮೂಲ. ಮನಸ್ಸು ಒಂದೇ ಕಡೆ ನೆಲೆಸಿದಾಗ ಮಾತ್ರ ಶ್ರಮ ಫಲಿಸುತ್ತದೆ. ಪಾಠ 2: ಧೈರ್ಯ. ಯಶಸ್ಸಿನ ಹಾದಿಯಲ್ಲಿ ಅತಿದೊಡ್ಡ ಅಡೆತಡೆ ಭಯ, ದೌರ್ಬಲ್ಯ ಮನೋಭಾವ. ನಾನು ಸೋತರೆ ಏನು ಎಂಬ ಆತ್ಮಶಂಕೆ. ಈ ಭಯ ಮತ್ತು ದೌರ್ಬಲ್ಯ ನಮ್ಮನ್ನು ಮೊದಲ ಹೆಜ್ಜೆ ಇಡುವುದೇ ತಡೆಯುತ್ತದೆ.
ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪ.
ಅರ್ಥಾತ್, ಈ ನಿರ್ಗುಣತೆ ಅಥವಾ ಹೀನ ಭಾವನೆ ನಿನಗೆ ತಕ್ಕದ್ದು ಅಲ್ಲ.
ಇದು ನಿನಗೆ ಅನುಚಿತವಾಗಿದೆ. ಈ ಹೃದಯದ ದುರ್ಬಲತೆಯನ್ನು ತ್ಯಜಿಸಿ ಎದ್ದು ನಿಲ್ಲು. ಶತ್ರುಗಳನ್ನು ಜಯಿಸುವ ಶೂರನಾಗು. ಯಶಸ್ಸಿಗೆ ಧೈರ್ಯ ಅವಶ್ಯ. ಭಯವೆಂದರೆ ಭವಿಷ್ಯದ ಕಲ್ಪನೆಯಷ್ಟೇ, ಅದು ವಾಸ್ತವವಲ್ಲ. ಕೃಷ್ಣನು ಅರ್ಜುನನಿಗೆ ಹೇಳಿದಂತೆ ದೌರ್ಬಲ್ಯವನ್ನು ತೊರೆದು ಎದ್ದು ನಿಲ್ಲಬೇಕು. ಧೈರ್ಯದಿಂದ ಎದುರಿಸಿದಾಗ ಮಾತ್ರ ಅಡೆತಡೆಗಳು ಕರಗುತ್ತವೆ. ಯಾರು ಭಯವನ್ನು ಗೆಲ್ಲುತ್ತಾರೆ ಅವರಿಗೇ ನಿಜವಾದ ವಿಜಯ ಸಿಗುತ್ತದೆ. ಪಾಠ 3: ಆಂತರಿಕ ಶಕ್ತಿ. ಇಂದಿನ ಕಾಲದಲ್ಲಿ ಜನರು ತಮ್ಮ ಜೀವನವನ್ನು ಇತರರ ಅನುಮೋದನೆಗಾಗಿ ನಡೆಸುತ್ತಾರೆ. ಅವನಿಗೆ ಇಷ್ಟವಾಗುತ್ತದೆಯೇ? ಅವರು ನನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ನನಗೆ ಸಾಕಷ್ಟು ಮೆಚ್ಚುಗೆ ಸಿಕ್ಕಿತ್ತೇ? ಇವುಗಳಲ್ಲೇ ಮನಸ್ಸು ಕಳೆದು ಹೋಗುತ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆ ಗುರುತು, ಹಂಚಿಕೆ ಇವುಗಳ ಮೇಲೆ ನಮ್ಮ ಆತ್ಮವಿಶ್ವಾಸವನ್ನು ಕಟ್ಟಿಕೊಂಡಿದ್ದೇವೆ. ಈ ಅವಲಂಬನೆ ನಮಗೆ ನಿಜವಾದ ಶಕ್ತಿ ನೀಡುವುದಿಲ್ಲ. ಇತರರ ಮಾತುಗಳಿಂದ ಸಂತೋಷ, ದುಃಖ ಅನುಭವಿಸುವವನು ನಿಜವಾದ ಸ್ವಾತಂತ್ರ್ಯವನ್ನು ಪಡೆಯಲಾರ.
बन्धुरात्मात्मनस्तस्य येनात्मैवात्मना जितः। अनात्मनस्तु शत्रुत्वे वर्तेतात्मैव शत्रुवत्।
ಅರ್ಥಾತ್ ತಮ್ಮನ್ನು ತಾವು ಗೆದ್ದುಕೊಂಡವರು ತಮ್ಮ ಆತ್ಮಕ್ಕೆ ತಾವೇ ಮಿತ್ರರು. ಆದರೆ ತಮ್ಮ ಮನಸ್ಸನ್ನು ನಿಯಂತ್ರಿಸಲು ಅಸಮರ್ಥರಾದವರು ತಮ್ಮ ಆತ್ಮಕ್ಕೆ ಶತ್ರುಗಳು. ಮನಸ್ಸನ್ನು ಗೆದ್ದವನು ಎಲ್ಲೆಡೆ ಶಾಂತಿ, ಆತ್ಮವಿಶ್ವಾಸ, ಧೈರ್ಯವನ್ನು ಅನುಭವಿಸುತ್ತಾನೆ. ಆದರೆ ಮನಸ್ಸನ್ನು ಸೋಲಿಸಿದವನು ತಾನೇ ತನ್ನ ಹಿತವನ್ನು ಕಳೆದುಕೊಳ್ಳುತ್ತಾನೆ. ಪಾರ್ಥ, ನಿಜವಾದ ಶಕ್ತಿ ಹೊರಗಿಂದ ಬರುವುದಿಲ್ಲ. ಇತರರ ಮೆಚ್ಚುಗೆಯಲ್ಲ, ಪ್ರಶಂಸೆಯಲ್ಲ, ಹೋಲಿಕೆಯಲ್ಲ. ನಿಜವಾದ ಶಕ್ತಿ ನಮ್ಮೊಳಗೇ ಇದೆ. ಕೃಷ್ಣನು ಹೇಳಿದಂತೆ ತಾನೇ ತನ್ನ ಮನಸ್ಸನ್ನು ಗೆದ್ದವನು ನಿಜವಾದ ಮಿತ್ರ. ಯಶಸ್ಸು ಬಯಸುವವನು ಮೊದಲು ತನ್ನ ಮನಸ್ಸಿನ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು. ಇತರರ ಅಭಿಪ್ರಾಯವು ನಿನ್ನ ಮೌಲ್ಯವನ್ನು ನಿರ್ಧರಿಸಬಾರದು. ಆಂತರಿಕ ಶಕ್ತಿ ಹೊಂದಿದವನು ಹೊರಗಿನ ಜಗತ್ತನ್ನು ಗೆಲ್ಲುತ್ತಾನೆ. ಪಾಠ 4: ಫಲಾಸಕ್ತಿಯಿಂದ ಮುಕ್ತಿ. ಇಂದಿನ ಜಗತ್ತಿನಲ್ಲಿ ಜನರು ಫಲದ ಮೇಲೆ ಅತಿಯಾದ ಆಸಕ್ತಿ ಇಡುತ್ತಾರೆ. ನನಗೆ ಎಷ್ಟು ಸಂಪತ್ತು ಸಿಗುತ್ತದೆ? ಎಷ್ಟು ಜನ ನನ್ನನ್ನು ಮೆಚ್ಚುತ್ತಾರೆ? ನಾನು ಮಾಡುತ್ತಿರುವ ಕೆಲಸದಿಂದ ತಕ್ಷಣ ಫಲ ಸಿಗುತ್ತದೆಯೇ?
ಈ ಫಲಾಸಕ್ತಿ ನಮ್ಮ ಜೀವನದಲ್ಲಿ ಒತ್ತಡ, ಆತಂಕ, ಅಸಮಾಧಾನಗಳನ್ನು ತರುತ್ತದೆ. ಅದೆಷ್ಟೇ ಶ್ರಮಪಟ್ಟರೂ ಫಲ ತಕ್ಷಣ ಸಿಗದಿದ್ದರೆ ನಿರಾಶೆ ಕಾಡುತ್ತದೆ. ಈ ನಿರಾಶೆ ನಮ್ಮ ಶಕ್ತಿ, ಶ್ರದ್ಧೆ, ಶಾಂತಿಯನ್ನು ಹಾಳು ಮಾಡುತ್ತದೆ.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾಧ್ಯಾನಂ ವಿಶಿಷ್ಯತೆ ಧ್ಯಾನಾತ್ ಕರ್ಮಫಲತ್ಯಾಗಾತ್ ತ್ಯಾಗಾಚ್ಛಾಂತಿರನಂತರಂ.
ಅರ್ಥಾತ್ ಅಭ್ಯಾಸಕ್ಕಿಂತ ಜ್ಞಾನವು ಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನವು ಶ್ರೇಷ್ಠ, ಧ್ಯಾನಕ್ಕಿಂತ ಫಲತ್ಯಾಗವು ಶ್ರೇಷ್ಠ. ಫಲವನ್ನು ಬಿಟ್ಟು ಬಿಟ್ಟಾಗ ಮಾತ್ರ ನಿಜವಾದ ಶಾಂತಿ ದೊರೆಯುತ್ತದೆ. ಪಾರ್ಥ, ಯಶಸ್ಸಿನ ನಿಜವಾದ ಅರ್ಥ ಫಲದ ಮೇಲೆ ಅಂಟಿಕೊಳ್ಳದೆ ಶ್ರಮವನ್ನು ಮಾಡುವುದು. ಫಲದ ಆಸೆಯೇ ಎಲ್ಲಾ ದುಃಖದ ಮೂಲ. ಕೃಷ್ಣನು ಹೇಳಿದಂತೆ ಕರ್ಮವನ್ನು ಮಾಡಿ ಫಲವನ್ನು ಬಿಟ್ಟು ಬಿಟ್ಟಾಗಲೇ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಅವನು ತನ್ನ ಕೆಲಸವನ್ನು ಕೃಷ್ಣನಿಗೆ ಅರ್ಪಿಸಿದಾಗ ಆತಂಕ ಕಡಿಮೆಯಾಗುತ್ತದೆ, ಅಸಮಾಧಾನ ಅಳಿದು ಹೋಗುತ್ತದೆ. ಫಲದ ಮೇಲೆ ಅಂಟಿಕೊಂಡಿರುವವನು ದಾಸನಾಗುತ್ತಾನೆ. ಫಲವನ್ನು ಬಿಟ್ಟವನು ನಿಜವಾದ ಸ್ವತಂತ್ರಿ. ಪಾಠ 5: ಸತ್ಸಂಗ. ಉತ್ತಮ ಸಂಗತಿ. ನಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ನಮ್ಮ ಸಂಗತಿಯಲ್ಲಿದೆ. ಉತ್ತಮ ಸ್ನೇಹಿತರೊಂದಿಗೆ ಇದ್ದರೆ ನಾವು ಉತ್ತಮ ಚಿಂತನೆ, ಉತ್ತಮ ನಡೆ, ಉತ್ತಮ ದಾರಿಯನ್ನು ಪಡೆಯುತ್ತೇವೆ. ಆದರೆ ಕೆಟ್ಟವರ ಸಂಘದಲ್ಲಿ ಇದ್ದರೆ ಕೆಟ್ಟ ಅಭ್ಯಾಸಗಳು ಬೆಳೆಯುತ್ತವೆ, ತಪ್ಪು ನಿರ್ಧಾರಗಳು ಆಗುತ್ತವೆ. ಅಂತಿಮವಾಗಿ ನಾಶದ ದಾರಿಯತ್ತ ಎಳೆಯಲ್ಪಡುತ್ತೇವೆ. ಬಹಳಷ್ಟು ಜನರು ತಮ್ಮ ಗುರಿಯನ್ನು ಸಾಧಿಸಲಾರದೆ ಇರುವುದಕ್ಕೆ ಕಾರಣ ಅವರ ಹತ್ತಿರದವರ ಪ್ರಭಾವವೇ ಆಗಿರುತ್ತದೆ.
ಯಃ ಶಾಸ್ತ್ರವಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂ ಗತಿಂ.
ಅರ್ಥಾತ್ ಯಾರು ಶ್ರೇಷ್ಠ ಶಾಸ್ತ್ರದ ಮಾರ್ಗವನ್ನು ಬಿಟ್ಟು ತಮ್ಮ ಕಾಮಾಸಕ್ತಿಯಂತೆ ನಡೆಯುತ್ತಾರೋ ಅವರು ಯಾವುದೇ ಗುರಿ ಸಾಧಿಸಲಾರರು. ಅವರಿಗೆ ಸುಖವಿಲ್ಲ, ಅವರಿಗೆ ಪರಮಗತಿ ದೊರೆಯುವುದಿಲ್ಲ. ಪಾರ್ಥ, ಸಂಗತಿಯೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಶಾಸ್ತ್ರದ ಮಾರ್ಗವನ್ನು ಬಿಟ್ಟು ಕೆಟ್ಟ ಸಂಗತಿಯ ದಾರಿಯಲ್ಲಿ ನಡೆದರೆ ಯಶಸ್ಸು ಎಂದಿಗೂ ಸಿಗುವುದಿಲ್ಲ. ಆದರೆ ಜ್ಞಾನಿಗಳ ಸಂಘದಲ್ಲಿ ಇದ್ದರೆ ನಮ್ಮ ಮನಸ್ಸು ಶುದ್ಧವಾಗುತ್ತದೆ, ಗುರಿ ಸ್ಪಷ್ಟವಾಗುತ್ತದೆ, ದಾರಿ ಸುಗಮವಾಗುತ್ತದೆ. ಯಶಸ್ಸು ಬಯಸುವವನು ತನ್ನ ಸಮಯ, ಶಕ್ತಿ ಯಾರೊಂದಿಗೆ ಹಂಚಿಕೊಳ್ಳುತ್ತಾನೆ ಎಂಬುದನ್ನು ಬಹಳ ಎಚ್ಚರಿಕೆಯಿಂದ ಆರಿಸಬೇಕು. ಸತ್ಸಂಗವೇ ಶ್ರೇಷ್ಠ ಶಕ್ತಿ.
ಪಾಠ 6: ತಾಳ್ಮೆ ಮತ್ತು ಸ್ಥಿರತೆ. ಇಂದಿನ ಜಗತ್ತಿನಲ್ಲಿ ಎಲ್ಲವೂ ತಕ್ಷಣ ಸಿಗಬೇಕು ಎಂಬ ಮನೋಭಾವ ಬೆಳೆದಿದೆ. ಕೆಲಸ ಮಾಡಿದ ತಕ್ಷಣ ಫಲ ಬೇಕು, ವ್ಯಾಯಾಮ ಮಾಡಿದ ತಕ್ಷಣ ಬದಲಾವಣೆ ಬೇಕು, ಹೂಡಿಕೆ ಮಾಡಿದ ತಕ್ಷಣ ಲಾಭ ಬೇಕು. ಆದರೆ ಜೀವನದಲ್ಲಿ ಸ್ಥಿರತೆ ಮತ್ತು ತಾಳ್ಮೆ ಇಲ್ಲದೆ ಯಾವುದೂ ಶಾಶ್ವತ ಯಶಸ್ಸು ತರುವುದಿಲ್ಲ. ಅಡೆತಡೆ, ನೋವು, ಕಷ್ಟ ಇವು ಬರುವುದೇ ಸಹಜ. ಇವುಗಳನ್ನು ಸಹಿಸುವ ಶಕ್ತಿ ಇಲ್ಲದೆ ನಾವು ಮಧ್ಯದಲ್ಲೇ ಬಿಟ್ಟು ಬಿಡುತ್ತೇವೆ.
ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ ಆಗಮಾಪಾಯಿನೋ ನಿತ್ಯ ತಾಂಸ್ತಿತಿಕ್ಷಸ್ವ ಭಾರತ.
ಅರ್ಥಾತ್, ಓ ಕೌಂತೇಯ, ಇಂದ್ರಿಯ ಸಂಪರ್ಕಗಳಿಂದ ಸುಖ ದುಃಖಗಳು ಬರುತ್ತವೆ. ಅವು ತಾತ್ಕಾಲಿಕ, ಬಂದು ಹೋಗುವ ಸ್ವಭಾವದವು. ಆದ್ದರಿಂದ ಅವನ್ನು ತಾಳ್ಮೆಯಿಂದ ಸಹಿಸು. ಓ ಭಾರತ ಕುಲೋದ್ಭವ, ಯಶಸ್ಸು ತಾಳ್ಮೆಯಿಂದಲೇ ಬರುತ್ತದೆ. ಸುಖ ದುಃಖಗಳು ಬಂದು ಹೋಗುತ್ತವೆ. ಸ್ಥಿರ ಮನಸ್ಸು ಹೊಂದಿದವನು ಯಾವ ಸಂದರ್ಭದಲ್ಲೂ ಕುಗ್ಗುವುದಿಲ್ಲ. ತಾಳ್ಮೆ ಹೊಂದಿದವನು ಜೀವನದ ಏರುಪೇರುಗಳನ್ನು ಶಾಂತವಾಗಿ ಎದುರಿಸಿ ಗುರಿ ತಲುಪುತ್ತಾನೆ. ಆದ್ದರಿಂದ ಯಶಸ್ಸಿನ ಆರನೆಯ ಪಾಠ: ತಾಳ್ಮೆಯಿಂದ ಸ್ಥಿರವಾಗಿರು. ಕಷ್ಟಗಳು ತಾತ್ಕಾಲಿಕ, ಆದರೆ ಫಲ ಶಾಶ್ವತ. ಪಾಠ 7: ಶರಣಾಗತಿ. ಮಾನವನು ತನ್ನ ಜೀವನವನ್ನು ತನ್ನ ಶಕ್ತಿಯಿಂದಲೇ ಮುನ್ನಡೆಸಲು ಯತ್ನಿಸುತ್ತಾನೆ. ಆದರೆ ಕೆಲವೊಮ್ಮೆ ಅತಿಯಾದ ಅಡೆತಡೆಗಳು, ಅಸಾಧ್ಯವಾದ ಸಂಕಷ್ಟಗಳು ಬಂದಾಗ ತನ್ನ ಅಶಕ್ತಿಯನ್ನು ಅರಿಯುತ್ತಾನೆ. ಅಲ್ಲಿ ಆತಂಕ, ಭಯ, ನಿರಾಶೆ ಕಾಡುತ್ತವೆ. ಅವನಿಗೆ ದಾರಿ ಕಾಣದಂತೆ ತೋರುತ್ತದೆ.
ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಅಹಂ ತ್ವಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ.
ಅರ್ಥಾತ್, ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನಲ್ಲಿ ಒಂದೇ ಶರಣಾಗು. ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ವಿಮೋಚನೆ ಮಾಡುತ್ತೇನೆ. ಭಯಪಡಬೇಡ, ಚಿಂತಿಸಬೇಡ. ಪಾರ್ಥ, ಯಶಸ್ಸಿನ ಪರಮಪಾಠವೇ ಶರಣಾಗತಿ. ನಾವು ಎಷ್ಟೇ ಶ್ರಮಪಟ್ಟರೂ ಕೆಲವು ಸಂಗತಿಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಫಲದ ಮೇಲೆ ಅಂಟಿಕೊಳ್ಳದೆ ನಮ್ಮ ಪ್ರಯತ್ನವನ್ನು ಪರಮೇಶ್ವರನಿಗೆ ಅರ್ಪಿಸಬೇಕು. ಶರಣಾಗತಿಯಾದವನು ಭಯದಿಂದ ಮುಕ್ತನಾಗುತ್ತಾನೆ. ಅವನ ಶ್ರಮ ವ್ಯರ್ಥವಾಗುವುದಿಲ್ಲ. ಕೃಷ್ಣನು ಸ್ವತಃ ಅವನನ್ನು ಕಾಪಾಡುತ್ತಾನೆ. ಅಂತಿಮವಾಗಿ, ಯಶಸ್ಸು ಎಂದರೆ ಕೇವಲ ಲೋಕದ ಸಾಧನೆ ಅಲ್ಲ, ಅದು ಶಾಂತಿ, ಆತ್ಮಸಂತೃಪ್ತಿ, ದೈವೀ ಅನುಗ್ರಹ. ಅದಕ್ಕೆ ಕೀಲಿಕೈ ಶರಣಾಗತಿ. ಪಾರ್ಥ, ಈ ದೈವಿಕ ಪಾಠಗಳನ್ನು ಕೃಷ್ಣನು ಅರ್ಜುನನಿಗೆ ನೀಡಿದನು. ಅವು ಕೇವಲ ಅರ್ಜುನನಿಗಷ್ಟೇ ಅಲ್ಲ, ನಮ್ಮ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತವೆ. ಏಕಾಗ್ರತೆ, ಧೈರ್ಯ, ಆಂತರಿಕ ಶಕ್ತಿ, ಫಲಾಸಕ್ತಿಯಿಂದ ಮುಕ್ತಿ, ಉತ್ತಮ ಸಂಗತಿ, ತಾಳ್ಮೆ ಮತ್ತು ಶರಣಾಗತಿ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ಸು ತಪ್ಪದೇ ದೊರೆಯುತ್ತದೆ. ಯಶಸ್ಸು ಎಂದರೆ ಕೇವಲ ಸಂಪತ್ತು ಅಥವಾ ಕೀರ್ತಿಯಲ್ಲ. ನಿಜವಾದ ಯಶಸ್ಸು ಎಂದರೆ ಶಾಂತಿ, ಆತ್ಮಸಂತೃಪ್ತಿ ಮತ್ತು ದೈವೀ ಅನುಗ್ರಹ. ನೆನಪಿರಲಿ ಪಾರ್ಥ, ಈ ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ. ಹರೇ ಕೃಷ್ಣ.